KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ರಾಮನಗರ ಜಿಲ್ಲಾ ವಕೀಲರ ಸಂಘದಲ್ಲಿ ಐಜೂರು ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ನಲವತ್ತು ಜನ ವಕೀಲರ ವಿರುದ್ಧ ಯಾವುದೇ ಪ್ರಾಪರ್ ತನಿಖೆ ಮಾಡದೆ ಎಫ್ ಐ ಆರ್ ದಾಖಲು ಮಾಡಿರ್ತಾರೆ. ಆ ಎಫ್ ಐ ಆರ್ ದಾಖಲು ಮಾಡೋದಕ್ಕೆ ಮೂಲ ಕಾರಣ ಅದೇ ಬಾರ್ ಅಸೋಸಿಯೇಷನ್ ವಕೀಲರ ಸಂಘದ ಒಬ್ಬ ವಕೀಲ ಯಾವುದೋ ಒಂದು ಜಜ್ಮೆಂಟ್ ವಿಚಾರವಾಗಿ, ಸರ್ಕಾರದ ವಿರುದ್ಧವಾಗಿ, ನ್ಯಾಯಾಂಗ ವಿಚಾರವಾಗಿ ಫೇಸ್ಬುಕ್ನಲ್ಲಿ ಅವಹೇಳನಕಾರಿಯಾದಂತಹ ಒಂದು ಪೋಸ್ಟ್ಗಳನ್ನ ಮಾಡಿದ್ರಿಂದ ಅದನ್ನ ಪ್ರಶ್ನೆ ಮಾಡಿ ವಕೀಲರ ಸಂಘ ರಾಮನಗರದವರು, ರಾಮನಗರ ವಕೀಲರ ಸಂಘದ ಅಧ್ಯಕ್ಷರು ಮತ್ತು ಕಾರ್ಯಕಾರಿ ಮಂಡಳಿ ವಕೀಲರ ಸಂಘದ ಸದಸ್ಯರೆಲ್ಲರನ್ನೂ ಆ ಒಬ್ಬ ವಕೀಲನ್ನ ಆ ನಿಮ್ಮನ್ನ ಯಾಕೆ ನಾವು ಈ ಅಸೋಸಿಯೇಷನ್ ನಿಂದ ಆಚೆ ಹಾಕಬಾರ್ದು ಅನ್ನೋದ್ರ ರೀತಿಯಾಗಿ ಗಲಾಟೆ ಮಾಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಆ ವ್ಯಕ್ತಿ ಏನಾಗಿರ್ತಾನೆ ಅಂದ್ರೆ ಮೂಲತಃ ಎಸ್ ಡಿ ಪಿ ಐ ಕಾರ್ಯಕರ್ತ ಆಗಿರ್ತಾನೆ. ಆ ಎಸ್ ಡಿ ಪಿ ಐ ಕಾರ್ಯಕರ್ತರೆಲ್ಲಾನು ಒಗ್ಗೂಡ್ಕೊಂಡು ಬಂದು ರಾಮನಗರ ವಕೀಲರ ಸಂಘದಲ್ಲಿ ದಾಂಧಲೆ ಮಾಡ್ತಾರೆ, ಗಲಾಟೆ ಎಬ್ಬಿಸ್ತಾರೆ. ಎಲ್ಲ ಮಾಡಿದ್ದಾದ ನಂತರ ಈ ನಗರ ವಕೀಲರ ಅಧ್ಯಕ್ಷರು ಮತ್ತೆ ಸದಸ್ಯರನ್ನು ಸೇರ್ಕೊಂಡು ರಾಮನಗರ ಐಜೂರು ಪೊಲೀಸ್ ಠಾಣೆಯಲ್ಲಿ ಒಂದು ದೂರಿನ ಪ್ರಕರಣ ದಾಖಲು ಮಾಡ್ತಾರೆ. ಆ ಪ್ರಕರಣ ದಾಖಲು ಮಾಡಿದಾಗ ಯಾವುದೇ ಇಲ್ಲ ಇದೇ ಕೈ. ಅದಾದ ನಂತರ ಈ ಎಲ್ಲ ಎಸ್ ಡಿ ಪಿ ಐ ಕಾರ್ಯಕರ್ತರು ಬಂದ್ಬಿಟ್ಟು ಕೌಂಟರ್ ಕಂಪ್ಲೇಂಟ್ ಇನ್ನೊಂದು ಕೊಡ್ತಾರೆ. ಆ ವಕೀಲರ ಮೇಲೆ ನಲವತ್ತು ಜನ ವಕೀಲರು, ಯಾರ ಹೆಸರು ಅಂತ ಹೇಳೋದಿಲ್ಲ, ಆದ್ರೂ ಸಹ ಒಂದು ಇವರೆಲ್ಲಾನು ನಲವತ್ತು ಜನ ವಕೀಲರ ಮೇಲೆ ಅವ್ನು ಬಂದು ಕಂಪ್ಲೇಂಟ್ ಕೊಟ್ಟ ತಕ್ಷಣನೇ ಏಕಾಏಕಿ ಏನ್ ಮಾಡ್ತಾನೆ, ಎಫ್ ಐ ಆರ್ ರಿಜಿಸ್ಟರ್ ಮಾಡ್ತಾನೆ. ಆ ವಿಚಾರವಾಗಿ ಖಂಡಿಸಿ ಈ ಇವತ್ತು ಆ ಒಂದು ಸಂಘಟನೆ ವಿರುದ್ಧ ಮತ್ತೆ ಆ ಪಿ ಎಸ್ ಐ ಏನು ಈ ರೀತಿ ಎಫ್ ಐ ಆರ್ ಮಾಡಿದ್ದಾನೆ ನಲವತ್ತು ಜನ ವಕೀಲರ ವಿರುದ್ಧ, ಅವ್ರನ್ನ ಕೂಡಲೇ ಮಾಡಬೇಕು ಅಂತ ಆ ಮತ್ತೆ ಆ ನಲವತ್ತು ಜನ ವಕೀಲರನ್ನ ಏನ್ ಎಫ್ ಐ ಮಾಡಿದ್ದಾರೆ ಅದನ್ನ ಗೊಳಿಸೋಕೆ ಸರ್ಕಾರ ಆದೇಶ ಅಂತ ವಕೀಲರು ಕಂಡು ಇವತ್ತು ಈ ನ್ಯಾಯಾಲಯದ ಮುಂಭಾಗದಿಂದ ತಹಸೀಲ್ದಾರ್ ಕಚೇರಿವರೆಗೂ ಪ್ರತಿಭಟನೆ ಮಾಡಿ ಆ ನ್ಯಾಯಾಲಯದ ತಹಸೀಲ್ದಾರ್ ಅವರಿಗೆ ಮನವಿನ ಸಲ್ಲಿಸ.
ರಾಮನಗರ ಜಿಲ್ಲೆಯ ವಕೀಲರ ಸಂಘದ ನಲವತ್ತು ಜನರ ಮೇಲೆ ಸುಳ್ಳು ಕೇಸು ದಾಖಲಿಸಿರುವ ಐಜೂರು ಪೊಲೀಸ್ ಠಾಣೆಯ ಪಿಎಸ್ಐ ತನ್ವೀರ್ ಹುಸೇನ್ ಅವರನ್ನು ಈ ಕೂಡಲೇ ಅಮಾನತುಗೊಳಿಸಬೇಕೆಂದು ಹಾಗೂ ವಕೀಲರ ಮೇಲೆ ದಾಖಲಿಸಿರುವ ಸುಳ್ಳು ಕೇಸನ್ನು ರದ್ದುಗೊಳಿಸಲು ಒತ್ತಾಯಿಸಿ ಶಿಡ್ಲಘಟ್ಟ ತಾಲೂಕು ವಕೀಲರ ಸಂಘದ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಇದರ ಭಾಗವಾಗಿ ತಾಲೂಕಿನ ಕೋರ್ಟ್ ಆವರಣದಿಂದ ತಾಲೂಕು ಕಚೇರಿಯವರೆಗೂ ಕಾಲುನಡಿಗೆಯಲ್ಲಿ ಜಾಥಾ ಕಾರ್ಯಕ್ರಮ ಹಮ್ಮಿಕೊಂಡು ನಂತರ ಮಾನವ ಸರಪಳಿ ಮೂಲಕ ಐಜೂರು ಪಿಎಸ್ಐ ತನ್ವೀರ್ ಹುಸೇನ್ ವಿರುದ್ಧ ಧಿಕ್ಕಾರ ಕೂಗುತ್ತಾ ಉಪ ತಹಶೀಲ್ದಾರ್ ಆದ ಆಶಿಯಾ ಬಿನ್ ರವರಿಗೆ ಮನವಿ ಪತ್ರವನ್ನು ನೀಡಿದರು.
ನಂತರ ಮಾತನಾಡಿದ ವಕೀಲರ ಸಂಘದ ಅಧ್ಯಕ್ಷ ನಾರಾಯಣಸ್ವಾಮಿ, ಜಿಲ್ಲೆಯ ಐಜೂರು ಪೊಲೀಸ್ ಠಾಣೆಯ ಪಿಎಸ್ಐ ತನ್ವೀರ್ ಹುಸೇನ್ ರವರು ಯಾವುದೇ ತನಿಖೆ ಮಾಡದೆ ಸುಮಾರು ನಲವತ್ತು ವಕೀಲರ ಮೇಲೆ ಕೇಸ್ ದಾಖಲಿಸಿರುವುದು ಖಂಡನೀಯ. ಸುಳ್ಳು ಆರೋಪವನ್ನು ಮಾಡಿದ ಎಸ್ಡಿಪಿಐ ಕಾರ್ಯಕರ್ತ ಹಾಗೂ ವಕೀಲ ಚಾಂದ್ ಪಾಷಾ ಇವರ ಹೇಳಿಕೆಯನ್ನು ಆಧರಿಸಿ ಏಕಪಕ್ಷೀಯವಾಗಿ ಎಫ್ಐಆರ್ ಮಾಡಿರುವ ಪಿಎಸ್ಐ ತನ್ವೀರ್ ಹುಸೇನ್ ಅವರನ್ನು ಕೂಡಲೇ ಅಮಾನತು ಮಾಡಬೇಕು. ಇಲ್ಲವಾದರೆ ಎಲ್ಲ ತಾಲೂಕುಗಳಲ್ಲಿ ಇರುವ ವಕೀಲರ ಸಂಘಟನೆಗಳಿಂದ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ವಕೀಲರ ಸಂಘದ ಅಧ್ಯಕ್ಷ ನಾರಾಯಣಸ್ವಾಮಿ ತಿಳಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ವಕೀಲರಾದ Papireddy, D Ashwath Narayan, K M Vishwanath, B K Venkatesh, ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿ C G Bhaskar, G N Nagaraj, Venugopal, Lakshmi, Yasmin Taj, K N Nagamani, N Deepak, K M Ramakrishna ಹಾಗೂ ಹಲವಾರು ವಕೀಲರು ಭಾಗವಹಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಒಂದು ಎಸ್ ಡಿ ಪಿ I ಕಾರ್ಯಕರ್ತ ಎಸ್ ಡಿ ಪಿ I ಕಾರ್ಯಕರ್ತ ಇದ್ದು ವಕೀಲರ ಸಂಘದ ಸದಸ್ಯ ಒಂದು ಪ- ತ- ತನ್ವೀರ್ ಸೈಯದ್ ತನ್ವೀರ್ ಹುಸೇನ್ ರವರಿಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ, ಆ ಒಂದು ಒಂದು ಕಂಪ್ಲೇಂಟ್ ತನಿಖೆ ಮಾಡ್ದಿರ ನಲವತ್ತು ಜನದ ಮೇಲೆ, ವಕೀಲರ ಮೇಲೆ ಒಂದು ಎಫ್ I R ಹಾಕಿದ್ದಕ್ಕೆ, ಅಲ್ಲಿ ಸುಳ್ಳು ಎಫ್ I R ಹಾಕಿ ನಲ್ವ ನಲವತ್ತು ಜನ ಏನು ಈ ಎಸ್ ಡಿ ಪಿ I ಕಾರ್ಯಕರ್ತನ ಮೇಲೆ ಏನು ಮಾಡಿದ್ದಾನೆ, ಏನಿಲ್ಲ ಅನ್ನೋ ತನಿಖೆನೇ ಮಾಡ್ದಿರನೆ ಎಫ್ I R ಮಾಡಿದ್ದಾನೆ. ಅದು ಅಲ್ಲದೆ ಆ ಒಂದು ಎಸ್ ಡಿ ಪಿ I ಕಾರ್ಯಕರ್ತರು ಗ- ಇದು ನಮ್ಮ ವಕೀಲರ ಸ ಆ, ಸಂಘಕ್ಕೆ ನುಗ್ಗಿ ದಾಂಧಲೆ ಮಾಡಿ, ಅದಕ್ಕೆ ಪಿ ಎಸ್ I ಅವರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಖಾಲಿ ಒಂದು ಒಬ್ಬ ಕ- ಕ- ಕಾರ್ಯಕರ್ತರ, ಎಸ್ ಡಿ ಪಿ I ಕಾರ್ಯಕರ್ತ ಕೊಟ್ಟಿದ ತಕ್ಷಣ ನಲವತ್ತು ಜನ ವಕೀಲರ ಮೇಲೆ ಹಾಕಿರ್ತಕ್ಕಂಥ ಉದ್ದೇಶ ಏನು? ಅವರ ಉದ್ದೇಶ ಏನು? ಆ ಒಂದು ಇದಕ್ಕೆ ನಮ್ಮ ವಕೀಲರು, ಇಡೀ ನೂರ ತೊಂಬತ್ಮೂರು ವಕೀಲರ ಸಂಘದವರೆಲ್ಲ ಈ ದಿವಸ ಪ್ರತಿಭಟನೆ ಮಾಡ್ತಾ ಇದ್ದೀವಿ.